ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಆಸೆ ಇಲ್ಲದೆ ಚಿತ್ತ ಮತ್ತು ಆತ್ಮಗಳನ್ನು ಬಿಗಿ ಹಿಡಿದುಕೊಂಡು ಸರ್ವಪರಿಗ್ರಹವನ್ನು ಬಿಟ್ಟು ಕೇವಲ ಶರೀರ ಕರ್ಮವನ್ನು ಮಾಡುತ್ತಿರುವವನಿಗೆ ಯಾವ ಪಾಪವೂ ಅಂಟೋದಿಲ್ಲ. ಅರಿವಿನಿಂದ ಮಾಡಿದಾಗ ಕರ್ಮದ ಲೇಪವಿಲ್ಲ. ನಾವು ಅಂಟಿಸಿಕೊಳ್ಳದೆ ಬದುಕಲು ಕಲಿತರೆ ನಮ್ಮ ಕರ್ಮ ಕೂಡ ನಮಗೆ ಅಂಟೋದಿಲ್ಲ. ಶರೀರ ನಿರ್ವಹಣೆಗೆ ಬೇಕಾದ ಕರ್ಮವನ್ನು ಮಾನಸಿಕವಾಗಿ ಅಂಟಿಸಿಕೊಳ್ಳದೆ ಬಡಾಯಿ ಇಲ್ಲದೆ ಕರ್ಮ ಮಾಡು, ಆಗ ಆ ಕರ್ಮದ ಕೊಳೆ ನಿನಗಂಟೋದಿಲ್ಲ ಅಂತಲೇ ಶ್ರೀಕೃಷ್ಣ. ಈಗಿನ ಶ್ಲೋಕ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಇಪ್ಪತ್ತೆರಡನೇ ಶ್ಲೋಕ. ಯದೃಚ್ಛಾ ಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಈ ಶ್ಲೋಕದ ಅರ್ಥ, ತಾನಾಗಿಯೇ ಬಂದುದರಲ್ಲಿ ತೃಪ್ತಿ ಪಡುವವನು, ಬದುಕಿನಲ್ಲಿ ದ್ವಂದ್ವಗಳನ್ನು ಮೀರಿ ನಿಂತವನು, ಬೇರೆಯವರ ಏಳಿಗೆಗೆ ಅಸೂಯೆ ಪಡದವನು, ಸೋಲು ಗೆಲುವುಗಳನ್ನು ಒಂದೇ ರೀತಿಯಲ್ಲಿ ಕಾಣುವವನು, ಕರ್ಮ ಮಾಡಿದರೂ ಅದರ ಬಂಧನಕ್ಕೆ ಅವನು ಸಿಲುಕೋದಿಲ್ಲ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ನಮ್ಮ ಮನಸ್ಸು ನಮ್ಮ ಹಿಡಿತಕ್ಕೆ ಬಂದಾಗ ಕಾಣುವ ಮುಖ್ಯ ಲಕ್ಷಣದ ಬಗ್ಗೆ ಇಲ್ಲಿ ಶ್ರೀಕೃಷ್ಣ ವಿವರಣೆ ಕೊಡ್ತಾನೆ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿದ್ದಾಗ ಅವನು ತೃಪ್ತಿಯನ್ನು ಸಾಧಿಸಿದವನಾಗ್ತಾನೆ. ಅವನಿಗೆ ಏನಾದರೂ ಸಿಕ್ಕಿದರೆ ಅದರಲ್ಲೇ ಸಂತೋಷ ಪಡ್ತಾನೆ. ಸಿಕ್ಕಿದ್ದು ಸಾಲದು, ಇನ್ನೇನೋ ಸಿಗಬೇಕಿತ್ತು ಎಂದಾಗಲಿ ಅವನ ಮನಸ್ಸು ಬಯಸೋದಿಲ್ಲ. ಯಾಕಂದರೆ ಅವನಿಗೆ ಏನು ಸಿಕ್ಕರೂ ಅದು ಭಗವಂತನ ಇಚ್ಛೆಯಿಂದ ಸಿಕ್ಕಿದ್ದು ಅಂತ ಭಾವಿಸ್ತಾನೆ. ಉದಾಹರಣೆಗೆ ಒಂದು ಉದ್ಯೋಗ. ಪ್ರತಿಭೆ ಇದ್ದವರಿಗೆಲ್ಲ ಉದ್ಯೋಗ ಸಿಗೋದಿಲ್ಲ. ಉದ್ಯೋಗ ಸಿಗುವುದು, ಸಂಬಳವೂ ಸಿಗುವುದು ಎಲ್ಲವೂ ಭಗವಂತನ ಇಚ್ಛೆಯಂತೆ, ಎಲ್ಲವೂ ಅವನ ಸಂಕಲ್ಪದಂತೆ ಅಂತ ತಿಳಿದು ನಿಸ್ವಾರ್ಥದಲ್ಲಿ ಕರ್ಮದಲ್ಲಿ ತೊಡಗಿದಾಗ ಮನಸ್ಸು ನಿರ್ಮಲವಾಗಿರುತ್ತೆ. ಆ ಸ್ಥಿತಿಯಲ್ಲಿ ಅಹಂಕಾರ ಎಂದೂ ಹತ್ತಿರ ಸುಳಿಯೋದಿಲ್ಲ. ಬಡತನವಾಗಲಿ ಸಿರಿತನವಾಗಲಿ ನಾವು ಹುಟ್ಟಿದ ಮನೆಯಾಗಲಿ ಯಾವುದೂ ನಮ್ಮ ಕೈಯಲ್ಲಿಲ್ಲ. ಎಲ್ಲವೂ ಆ ಈಶ್ವರನ ಇಚ್ಛೆ ಇದ್ದಂತೆ. ಇದನ್ನು ತಿಳಿದು ಬದುಕುವುದು ಯಥಾಚಿತ್ತಾತ್ಮ ಅಂತ ಗುರುತಿಸಲಾಗುತ್ತೆ. ಮುಂದಿನ ಲಕ್ಷಣ ದ್ವಂದ್ವಾತೀತ ಜೀವನ, ಅಂದರೆ ಗೊಂದಲದ ಜೀವನ. ಜೀವನ ಪೂರ್ತಿ ಕನ್ಫ್ಯೂಷನ್ಸೇ. ಹಗಲು ರಾತ್ರಿ, ಲಾಭ ನಷ್ಟ, ಸೋಲು ಗೆಲುವು, ಹುಟ್ಟು ಸಾವು, ನೋವು ನಲಿವು, ಹೀಗೆ ಎಲ್ಲವೂ ಗೊಂದಲವೇ. ಆದರೆ ನಾವು ಆ ಗೊಂದಲಗಳ ನಡುವೆಯೇ ಬದುಕಬೇಕು. ಹಗಲು ರಾತ್ರಿಗೆ ಹೇಗೆ ಹೊಂದಿಕೊಂಡು ಬದುಕುತ್ತೇವೋ ಹಾಗೆ ಇತರ ದ್ವಂದ್ವದ ಅಂದರೆ ಗೊಂದಲದ ಆಘಾತಕ್ಕೆ ಒಳಗಾಗದೆ ಬದುಕೋದನ್ನು ಕಲಿಬೇಕು ಅಂತಾನೆ ಪರಮಾತ್ಮ. ಸಿಗದಿದ್ದಾಗ ದುಃಖ ಪಡಬಾರದು, ಸಿಕ್ಕಾಗ ಹಾರಾಟ ಮಾಡಬಾರದು. ಎರಡೂ ಸ್ಥಿತಿಯಲ್ಲಿಯೂ ಏಕರೂಪವಾದ ಅಂದರೆ ಒಂದೇ ಮನಸ್ಥಿತಿಯನ್ನು ಗಳಿಸುವುದೇ ದ್ವಂದ್ವಾತೀತ ಜೀವನ, ಅಂದರೆ ಗೊಂದಲವಿಲ್ಲದ ಜೀವನ.
ಗೊಂದಲದಿಂದ ಬದುಕುವಾಗ ಒಂದೊಂದೇ ಸಮಸ್ಯೆಗಳು ಎದುರಾಗ್ತಾ ಹೋಗ್ತವೆ. ಇದ್ದಿದ್ದು ಸಾಕು ಅಂತ ಬದುಕ್ತಾ ಇದ್ದರೆ ನಮ್ಮ ಪಕ್ಕದಲ್ಲಿರುವವನು ಹೆಚ್ಚು ಲಾಭ ಗಳಿಸ್ತಾ ಇರ್ತಾನೆ. ಅವನನ್ನು ನೋಡಿ ನಮಗೆ ಹೊಟ್ಟೆ ಕಿಚ್ಚು ಹುಟ್ಟಿಕೊಳ್ಳುತ್ತೆ. ಅವನು ನಮ್ಮ ಕೆಳಮಟ್ಟದವನು, ಅವನಿಗೆ ಏನೂ ಗೊತ್ತಿರಲಿಲ್ಲ, ಪೆದ್ದನ್ ಥರ ಇದ್ದ. ಈಗ ನೋಡಿದ್ರೆ ಕಾರಲ್ಲಿ ಓಡಾಡ್ತಾನೆ ಅಂತ ಸಂಕಟ ಆಗುತ್ತೆ. ಅದಕ್ಕೆ ಭಗವಂತ ಹೇಳ್ತಾನೆ, ಇನ್ನೊಬ್ಬರನ್ನು ಕಂಡು ಕಿಚ್ಚು ಪಡಬೇಡ ಅಂತ. ಯಾರ್ಯಾರಿಗೆ ಎಷ್ಟೆಷ್ಟು ಸಿಗಬೇಕೋ ಅಷ್ಟಷ್ಟೇ ಸಿಗುತ್ತೆ. ನಾವು ಅನುಭವ ಇರೋರು ಬಹಳ ಎಕ್ಸ್ಪರ್ಟ್ಗಳು, ನಮ್ಮ ತಾತ ಮುತ್ತಾತ ಎಲ್ಲ ಶ್ರೀಮಂತರಾಗಿದ್ದರೂ ಕೂಡ ಭಗವಂತನ ಅನುಗ್ರಹ ಇಲ್ಲದೇ ಇದ್ದರೆ ನಾವು ಮೇಲೇಳೋದಕ್ಕೆ ಸಾಧ್ಯವೇ ಇಲ್ಲ. ಈ ಎಚ್ಚರವೇ ಯದೃಚ್ಛ ಲಾಭ ಸಂತುಷ್ಟ ಅಂತ ಹೇಳಿರೋದು. ಇನ್ನು ಸಿದ್ಧಿ ಅಸಿದ್ಧಿಗಳು. ಕೆಲಸ ಮಾಡ್ತಿರುವಾಗ ಯಾವುದೋ ಒಂದರಲ್ಲಿ ಜಯ ಸಿದ್ಧಿಸುತ್ತೆ. ಅಲ್ಲಿ ಅವನು ಗುರಿಯನ್ನು ಮುಟ್ತಾನೆ, ಏನು ಸಾಧಿಸಬೇಕಾಗಿರುತ್ತೋ ಅದನ್ನು ಸಾಧಿಸ್ತಾನೆ, ಜಯ ಸಿದ್ಧಿಸುತ್ತೆ. ಹಾಗೆ ಮತ್ತೊಂದು ಕೆಲಸದಲ್ಲಿ ಗುರಿ ಮುಟ್ಟೋಕೆ ಸಾಧ್ಯ ಆಗೋದಿಲ್ಲ, ಅಸಿದ್ಧಿಯಾಗುತ್ತೆ. ಆಗ ಮಾಡಿದ್ದು ಪ್ರಯೋಜನವಾಗಲಿಲ್ಲ ಅಂತ ಅವನು ಭಾವಿಸೋದಿಲ್ಲ. ಅದರ ಹಿಂದೆಯೂ ದೇವರಿದ್ದಾನೆ ಅಂತ ತಿಳಿತಾನೆ. ಭಗವಂತನ ಮನಸ್ಸಿನಲ್ಲಿ ಏನಿತ್ತೋ ಅದು ನಮಗೆ ಗೊತ್ತಿಲ್ಲ, ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಬಾರ್ದು. ಏಕೆಂದರೆ ಸಿದ್ಧಿ ಅಸಿದ್ಧಿಗಳು ನಮ್ಮ ಕೈಯಲ್ಲಿಲ್ಲ. ಅಸಿದ್ಧಿಯು ಸಹ ಸಿದ್ಧಿಯ ಮೆಟ್ಟಿಲಾಗಬೇಕು, ಸೋಲೆ ಗೆಲುವಿನ ಮೆಟ್ಟಿಲು ಅನ್ನೋ ಹಾಗೆ. ಅದಕ್ಕೆ ಈ ಶ್ಲೋಕದಲ್ಲಿ ಹೇಳಿರೋದು ಸಮಸಿದ್ಧ ವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ ಅಂತ. ಇಂತಹ ಮಾನಸಿಕ ಸಮತೋಲನ ನಮ್ಮ ಜೀವನದಲ್ಲಿ ಅತಿ ಮುಖ್ಯ. ಇಂತಹ ಸ್ಥಿತಿಯಲ್ಲಿ ಕರ್ಮ ಎಂದಿಗೂ ಬಂಧನವಾಗೋದಿಲ್ಲ ಅಂತಲೇ ಪರಮಾತ್ಮ ಶ್ರೀಕೃಷ್ಣ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.